ಮಾನವ ಹಕ್ಕುಗಳ ಕಾರ್ಯಕರ್ತ, Association for Protection of Civil ರೈಟ್ಸ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ನದೀಮ್ ಖಾನ್ ಅವರನ್ನ ಬೆಂಗಳೂರಿನಲ್ಲಿ ಅಕ್ರಮ ಬಂಧನಕ್ಕೆ ಯತ್ನಿಸಿದ ದಿಲ್ಲಿ ಪೊಲೀಸರು. ನದೀಮ್ ಖಾನ್ರನ್ನ ಕಾನೂನು ಬಾಹಿರವಾಗಿ ವಶಕ್ಕೆ ಪಡೆಯೋಕೆ ಮುಂದಾದ ಆರೋಪದಡಿ ದಿಲ್ಲಿ ಪೊಲೀಸರ ವಿರುದ್ಧ ಬೆಂಗಳೂರಿನಲ್ಲಿ ದೂರು ದಾಖಲು. ಮಾನವ ಹಕ್ಕುಗಳ ಹೋರಾಟಗಾರ ನದೀಮ್ ಖಾನ್ ವಿರುದ್ಧ ದಾಖಲಿಸಿರುವ ದುರುದ್ದೇಶಪೂರಿತ ಎಫ್ಐಆರ್ ಅನ್ನ ಕೂಡಲೇ ರದ್ದುಪಡಿಸಬೇಕು ಅಂತ ಪ್ರಗತಿಪರ ಸಂಘಟನೆಗಳಿಂದ ಒತ್ತಾಯ. ಮಾನವ ಹಕ್ಕುಗಳ ಕಾರ್ಯಕರ್ತ ನದೀಮ್ ಖಾನ್ ಅವರನ್ನ ದಿಲ್ಲಿ ಪೊಲೀಸರು ಬೆಂಗಳೂರಿನಲ್ಲಿ ಅಕ್ರಮ ಬಂಧನಕ್ಕೆ ಯತ್ನಿಸಿರುವ ಆರೋಪ ಕೇಳಿಬಂದಿದೆ. ದಿಲ್ಲಿಯ ಶಾಹೀನ್ಬಾಗ್ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಸೇರಿದಂತೆ ನಾಲ್ವರು ಅಧಿಕಾರಿಗಳು ವಾರೆಂಟ್ ಅಥವಾ ಯಾವುದೇ ಪೂರ್ವ ಸೂಚನೆ ಇಲ್ಲದೆ ನದೀಮ್ ಖಾನ್ ಅವರ ಸಹೋದರನ ಬೆಂಗಳೂರಿನ ನಿವಾಸಕ್ಕೆ ಆಗಮಿಸಿ ಅಕ್ರಮ ಬಂಧನಕ್ಕೆ ಯತ್ನಿಸಿದ್ದಲ್ಲದೆ ದಬ್ಬಾಳಿಕೆ ನಡೆಸಿ ಬೆದರಿಕೆ ಹಾಕಿದ್ದಾರೆ ಅಂತ People's Union for Civil Liberties ಆರೋಪಿಸಿದೆ. ಈ ಕುರಿತು ಪಿಯುಸಿಎಲ್ ರಾಷ್ಟ್ರೀಯ ಅಧ್ಯಕ್ಷರಾದ ಕವಿತಾ ಶ್ರೀವಾತ್ಸವ್, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ವಿ ಸುರೇಶ್ ಪ್ರಕಟಣೆ ಹೊರಡಿಸಿದ್ದಾರೆ. ನವೆಂಬರ್ 30ರಂದು ದಾಖಲಾದ ಎಫ್ಐಆರ್ಗೆ ಸಂಬಂಧಿಸಿ ವಿಚಾರಣೆಗೆ ಹಾಜರಾಗುವಂತೆ ನದೀಮ್ ಖಾನ್ಗೆ ದಿಲ್ಲಿ ಪೊಲೀಸರು ಒತ್ತಡ ಹೇರಿದ್ದಾರೆ. ಕೋಮುದ್ವೇಷ ಹರಡಿದ ಆರೋಪದಲ್ಲಿ ನದೀಮ್ ವಿರುದ್ಧ ದಿಲ್ಲಿಯಲ್ಲಿ ನವೆಂಬರ್ 30ರಂದು ಮಧ್ಯಾಹ್ನ 12:48ಕ್ಕೆ ಪ್ರಕರಣ ದಾಖಲಿಸಲಾಗಿದೆ. ವಾರಂಟ್ ಇಲ್ಲದೆ ಪೊಲೀಸರು ಸುಮಾರು 6 ಗಂಟೆಗಳ ಕಾಲ ನದೀಮ್ ಅವರ ಸಹೋದರನ ಮನೆಯಲ್ಲಿದ್ದರು. ಪೊಲೀಸರು ಖಾನ್ ಅವರ ಕುಟುಂಬದ ಮೇಲೆ ದಬ್ಬಾಳಿಕೆ ನಡೆಸಿದ್ದಾರೆ ಮತ್ತು ಬೆದರಿಕೆ ಹಾಕಿದ್ದಾರೆ. ನೋಟಿಸ್ ಮತ್ತು ವಾರಂಟ್ ಬಗ್ಗೆ ಕೇಳಿದಾಗ ತಬ್ಬಿಬ್ಬಾದ ಅಧಿಕಾರಿಗಳು ಕೊನೆಗೆ ಮನೆಗೆ ನೋಟಿಸ್ ಅಂಟಿಸಿ ಹೋಗಿದ್ದಾರೆ ಅಂತ ಪಿಯುಸಿಎಲ್ ಹೇಳಿದೆ. ಈ ಸಂಘಟನೆ ನಾಗರಿಕ ಹಕ್ಕುಗಳ ರಕ್ಷಣಾ ಸಂಘದ ಸದಸ್ಯರನ್ನ ಗುರಿಯಾಗಿಸುವ ಪೊಲೀಸರ ಕ್ರಮದ ಮುಂದುವರಿದ ಭಾಗವಾಗಿದೆ. ನವೆಂಬರ್ 29ರಂದು ಸುಮಾರು 20ರಿಂದ 25 ಪೊಲೀಸ್ ಅಧಿಕಾರಿಗಳು ದಿಲ್ಲಿಯ ಎಪಿಸಿಆರ್ ಕಚೇರಿಗೆ ಭೇಟಿ ನೀಡಿ ನದೀಮ್ ಬಗ್ಗೆ ವಿಚಾರಿಸಿದ್ದಾರೆ. ಕಚೇರಿಯಲ್ಲಿ ಹಾಜರಿದ್ದ ವಕೀಲರಿಗೆ ತನಿಖೆಯ ವಿವರಗಳನ್ನು ಬಹಿರಂಗಪಡಿಸೋಕೆ ನಿರಾಕರಿಸಿದ್ದಾರೆ. ದ್ವೇಷದ ಅಪರಾಧಗಳ ಘಟನೆಗಳು ಮತ್ತು ಗುಂಪು ಹಿಂಸಾಚಾರದ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನು ಗಮನ ಸೆಳೆಯುವ ಉದ್ದೇಶದಿಂದ ಖಾನ್ ಆಯೋಜಿಸಿದ್ದ ವಸ್ತು ಪ್ರದರ್ಶನಕ್ಕೆ ಪ್ರತಿಯಾಗಿ ಈ ಎಫ್ಐಆರ್ ದಾಖಲಿಸಲಾಗಿದೆ ಅಂತ ಪಿಯುಸಿಎಲ್ ಆರೋಪಿಸಿದೆ. ಮಾನವ ಹಕ್ಕುಗಳ ಕಾರ್ಯಕರ್ತ ನದೀಮ್ ಖಾನ್ ಅವರನ್ನ ಅಕ್ರಮವಾಗಿ ಬಂಧಿಸೋಕೆ ಯತ್ನಿಸಿದ ಆರೋಪದಡಿ ದಿಲ್ಲಿಯ ಶಾಹೀನ್ಬಾಗ್ ಪೊಲೀಸ್ ಠಾಣೆಯ ಸಿಬ್ಬಂದಿ ಎನ್ನಲಾದ ನಾಲ್ವರ ವಿರುದ್ಧ ಬೆಂಗಳೂರಿನ ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದಿಲ್ಲಿಯ ಶಾಹೀನ್ಬಾಗ್ ಪೊಲೀಸ್ ಠಾಣೆಯ ಸ್ಟೇಷನ್ ಹೌಸ್ ಆಫೀಸರ್ ಅಂತ ಹೇಳ್ಕೊಂಡು ಬಂದ ನಾಲ್ವರು ನದೀಮ್ ಖಾನ್ ಅವರ ನಿವಾಸಕ್ಕೆ ನುಗ್ಗಿದ್ದಾರೆ. ಈ ವೇಳೆ ವಾರಂಟ್ ಅಥವಾ ಇನ್ನಿತರ ದಾಖಲೆ ನೀಡುವಂತೆ ಕುಟುಂಬಸ್ಥರು ಪ್ರಶ್ನಿಸಿದಾಗ ಬೆದರಿಕೆ ಒಡ್ಡಿದ್ದಾರೆ ಎನ್ನಲಾಗಿದೆ. ಅಷ್ಟೇ ಅಲ್ಲದೆ 4-5 ಗಂಟೆಗಳ ಕಾಲ ನದೀಮ್ ಅವರ ನಿವಾಸದಲ್ಲೇ ಕುಳಿತ ದಿಲ್ಲಿ ಪೊಲೀಸರು ತನಿಖೆಗೆ ನದೀಮ್ರನ್ನ ದಿಲ್ಲಿಗೆ ಬರುವಂತೆ ಒತ್ತಡ ಹೇರಿದ್ದಾರೆ. ಯಾವುದೇ ಸಮನ್ಸ್, ನೋಟಿಸ್, ವಾರಂಟ್ ಇಲ್ಲದೆ ಇದ್ರೂ ಎಸ್ಎಚ್ಒ ಮತ್ತು ಇತರ ಪೊಲೀಸ್ ಅಧಿಕಾರಿಗಳು ಮನೆಯಲ್ಲೇ ಕುಳಿತುಕೊಂಡಿದ್ದಲ್ಲದೆ ಸದಸ್ಯರನ್ನ ಬೆದರಿಸಿದ್ದಾರೆ ಅಂತ ನದೀಮ್ ಕುಟುಂಬಸ್ಥರು ದೂರಿನಲ್ಲಿ ಆರೋಪಿಸಿದ್ದಾರೆ. ನದೀಮ್ ಖಾನ್ ವಿರುದ್ಧ ದಿಲ್ಲಿ ಪೊಲೀಸರು ದಾಖಲಿಸಿರುವ ದುರುದ್ದೇಶಪೂರಿತ ಎಫ್ಐಆರ್ ಅನ್ನ ಕೂಡಲೇ ರದ್ದುಪಡಿಸಬೇಕು ಅಂತ ಬಹುತ್ವ ಕರ್ನಾಟಕ, ತಮಟೆ, ಪಿಯುಸಿಎಲ್ ಕರ್ನಾಟಕ, ಕರ್ನಾಟಕ ಜನಶಕ್ತಿ, ಜಾಗೃತ ಕರ್ನಾಟಕ ಸೇರಿ ವಿವಿಧ ಪ್ರಗತಿಪರ ಸಂಘಟನೆಗಳು ಒತ್ತಾಯಿಸಿವೆ. ರವಿವಾರದಂದು ಸಂಘಟನೆಗಳು ಜಂಟಿ ಪ್ರಕಟಣೆಯನ್ನು ಹೊರಡಿಸಿದ್ದು, ಕರ್ನಾಟಕ ಸರ್ಕಾರವು ಕಾನೂನು ಬಾಹಿರ ಕಿರುಕುಳ ಹಾಗೂ ಬೆದರಿಕೆ ಹಾಕ್ತಿರುವ ದಿಲ್ಲಿ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಒಕ್ಕೂಟ ಸರ್ಕಾರವು ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯೋಕೆ ಕೆಲಸ ಮಾಡ್ತಿರುವ ಮಾನವ ಹಕ್ಕುಗಳ ಹೋರಾಟಗಾರರ ಮೇಲೆ ಕಿರುಕುಳ ನೀಡುವುದನ್ನು ನಿಲ್ಲಿಸಬೇಕು ಅಂತ ಆಗ್ರಹಿಸಿವೆ. ಪೊಲೀಸರ ಕ್ರಮವು ವಾಕ್ ಸ್ವಾತಂತ್ರ್ಯದ ಮೇಲಿನ ಘೋರ ದಾಳಿ ಮತ್ತು ನಾಗರಿಕ ಸ್ವಾತಂತ್ರ್ಯ ಮತ್ತು ಸಾಂವಿಧಾನಿಕ ಹಕ್ಕುಗಳ ಪ್ರತಿಪಾದನೆಯನ್ನ ಅಪರಾಧೀಕರಿಸುವ ಪ್ರಯತ್ನವಾಗಿದೆ. ನದೀಮ್ ಖಾನ್ ವಿರುದ್ಧ ದಾಖಲಿಸಿರುವ ಎಫ್ಐಆರ್ ಅನ್ನ ತಕ್ಷಣವೇ ರದ್ದುಗೊಳಿಸಬೇಕು. ದಿಲ್ಲಿ ಪೊಲೀಸರು ಕಿರುಕುಳವನ್ನ ನೀಡುವುದನ್ನ ಕೊನೆಗೊಳಿಸಬೇಕು ಮತ್ತು ಖಾನ್ ಕುಟುಂಬಕ್ಕೆ ಪರಿಹಾರ ನೀಡಬೇಕು. ಶಾಹೀನ್ಬಾಗ್ ಪೊಲೀಸ್ ಠಾಣೆಯ ಎಸ್ಎಚ್ಒ ವಿರುದ್ಧ ಬೆದರಿಕೆ ಮತ್ತು ಅತಿಕ್ರಮಣಕ್ಕಾಗಿ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು ಅಂತ ಪಿಯುಸಿಎಲ್ ಆಗ್ರಹಿಸಿದೆ.
ಈ ಒಕ್ಕೂಟ ಸರ್ಕಾರ ತನ್ನ ಮೇಲೆ ನಡೆಯುತ್ತಿರುವ ಯಾವುದೇ ಒಂದು ಟೀಕೆನ ಸಹಿಸ್ಕೊಳ್ಳೋದಿಲ್ಲ ಅಂತ ನದೀಮ್ ಖಾನ್ ಅವರ ಮೇಲೆ ಆಗಿರೋ ಒಂದು FIR ಇಂದ ಗೊತ್ತಾಗುತ್ತೆ. ನದೀಮ್ ಖಾನ್ ಅವ್ರ ಮೇಲೆ ಆಗಿರೋ FIR ಏನಂತ ಹೇಳಿದ್ರೆ, ಅವರು ಒಂದು ಹೇಟ್ ಸ್ಪೀಚ್ ಬಗ್ಗೆ ಮತ್ತೆ ಹೇಟ್ ಕ್ರೈಮ್ಸ್ ಬಗ್ಗೆ ಒಂದು ಎಕ್ಸಿಬಿಷನ್ ಮಾಡ್ತಾ ಇದ್ರು ಅಂತ. ಹೇಟ್ ಸ್ಪೀಚು, ಹೇಟ್ ಕ್ರೈಮ್ಸ್, ಈ ದ್ವೇಷ ಭಾಷಣಗಳು ಮತ್ತೆ ದ್ವೇಷದಿಂದ ಆಗಿರೋ ಅಪರಾಧಗಳು ನಮ್ಮ ಸಮಾಜನೇ ಕಿತ್ತು ಹಾಳು ಮಾಡ್ತಾ ಇದ್ದಾವೆ. ದ್ವೇಷ ಭಾಷಣಗಳು ನಮ್ಮ ಸಂವಿಧಾನದ ಮೌಲ್ಯಗಳ ವಿರುದ್ಧವಾಗಿದೆ. ಹಾಗಾಗಿ ನದೀಮ್ ಖಾನ್ ಅವರು ಮತ್ತು ಅವ್ರ ಸಂಘಟನೆ APCR ಬಂದ್ಬಿಟ್ಟು ಸಂವಿಧಾನದ ಮೌಲ್ಯಗಳನ್ನ ಎತ್ತಿ ಹಿಡಿದು ದ್ವೇಷದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರ ಮೇಲೆ ಡೆಲ್ಲಿ ಪೊಲೀಸರು FIRನ ದಾಖಲಿಸಿದ್ದಾರೆ. ಅಂದರೆ ಡೆಲ್ಲಿ ಪೊಲೀಸವರು ಒಕ್ಕೂಟ ಸರ್ಕಾರ ಕೆಳಗಡೆ ನೇರವಾಗಿ ಕೆಳಗಡೆ ಕೆಲಸ ಮಾಡ್ತಿರುವಂಥ ಡೆಲ್ಲಿ ಪೊಲೀಸರು ಸಂವಿಧಾನದ ವಿರುದ್ಧವಾಗಿಯೇ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಡೆಲ್ಲಿ ಪೊಲೀಸರು ದಾಖಲಿಸಿರೋ FIR ಅಲ್ಲಿ ಇರೋ ಸೆಕ್ಷನ್ಗಳು ನೋಡಿದ್ರೆ ಅದಕ್ಕೆ ಪನಿಷ್ಮೆಂಟ್ ಎಲ್ಲ ಬರೀ 3 ವರ್ಷ ಇರೋದು. ಸುಪ್ರೀಂ ಕೋರ್ಟು ಅರ್ನೇಶ್ ಕುಮಾರ್ ತೀರ್ಪಿನಲ್ಲಿ ಹೇಳಿದೆ, 7 ವರ್ಷಕ್ಕಿಂತ ಕಡಿಮೆ ಇರುವ ಒಂದು ಪ್ರಕರಣಗಳಿಗೆ ಅರೆಸ್ಟು ಮಾಡೋಂಗಿಲ್ಲ ಅಂತ. ನಿನ್ನೆ ಅವರು ನದೀಮ್ ಖಾನ್ ಅವರ ಅಣ್ಣನ ಮನೆಗೆ ಬಂದ್ಬಿಟ್ಟು ಅವ್ರಿಗೆ 4-5 ಗಂಟೆ ಬೆದರಿಕೆ ಮಾಡಿ, ಯಾವುದೇ ಒಂದು ನೋಟಿಸ್ ಇಲ್ಲ, ಯಾವುದೇ ವಾರೆಂಟ್ ಇಲ್ಲ, ಯಾವುದೇ ಒಂದು ಪೇಪರ್ ಇಲ್ಲ, ಯಾವುದೇ ಕಾನೂನಿನ ಆಧಾರ ಇಲ್ಲದೆ ನೀವು ನಮ್ಮ ಜೊತೆ ಡೆಲ್ಲಿಗೆ ಬನ್ನಿ, ನಾವು ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು ಅಂತ ಅವ್ರಿಗೆ ಬೆದರಿಕೆ ಹಾಕಿ ಅವ್ರಿಗೆ ತುಂಬಾ ಒತ್ತಾಯ ಹಾಕಿದ್ದಾರೆ. ಇದು ನಿಜವಾಗ್ಲೂ ಖಂಡನೀಯ. ಈ ರೀತಿ ಡೆಲ್ಲಿ ಪೊಲೀಸರು ನಡೆ ಬಂದ್ಬಿಟ್ಟು ಜನರಿಗೆ ಒಂದು ಪೊಲೀಸ್ ವ್ಯವಸ್ಥೆನಲ್ಲೇ ವಿಶ್ವಾಸ ತೆಗೆಯುತ್ತೆ. ಎರಡನೇದು, ಡೆಲ್ಲಿ ಪೊಲೀಸರು ಈ ರೀತಿ ಮಾಡಬೇಕಾದ್ರೆ ಕರ್ನಾಟಕ ಪೊಲೀಸ್ನ ಸಂಪರ್ಕಿಸಿಲ್ಲ. ಡೆಲ್ಲಿ ಹೈಕೋರ್ಟ್ ಜಜ್ಮೆಂಟ್ಗಳಿದ್ದಾವೆ, ಜಸ್ಟಿಸ್ ಮುರಳೀಧರ್ ಅವ್ರು ಕೊಟ್ಟಿರೋದು. ಡೆಲ್ಲಿ ಪೊಲೀಸ್ ಅವರು ಬೇರೆ ರಾಜ್ಯಕ್ಕೆ ಹೋಗಿ ಒಂದು ಅರೆಸ್ಟ್ ಏನಾದರೂ ಮಾಡಬೇಕಿದ್ರೆ ಅವರು ಫಸ್ಟು ಸುಪೀರಿಯರ್ ಆಫೀಸಿಂದ ರಿಟರ್ನ್ ಪರ್ಮಿಷನ್ ತಗೋಬೇಕು, ಸ್ಟೇಷನಲ್ಲಿ ಕೇಸ್ ಡೈರಿಲಿ ಎಂಟ್ರಿ ಮಾಡಬೇಕು. ಈ ರೀತಿ ಹಲವಾರು ಪ್ರೀ ಕಂಡೀಷನ್ಸ್ ಇದೆ. ಇದು ಯಾವುದು ಫಾಲೋ ಮಾಡದೆ ಸೀದಾ 12:45ಗೆ FIR register ಮಾಡಿಬಿಟ್ಟು 5 ಗಂಟೆಗೆ ಬೆಂಗಳೂರಿಗೆ ಬಂದು ಸೇರ್ಬಿಟ್ಟಿದ್ದಾರೆ ಇವರು. ಅಂದರೆ ಇದು ತೋರ್ಸೋದು ಏನಂತ ಹೇಳಿದ್ರೆ, ಇದು ಮಾಡ್ತಿರೋ ಉದ್ದೇಶ ಒಂದೇ ಒಂದು ಅಂತ ಹೇಳಿದ್ರೆ, ನದೀಮ್ ಖಾನ್ ಅವ್ರಿಗೆ ಮತ್ತು APCRಗೆ ಹರೆಸ್ ಮಾಡೋದಕ್ಕೆ. ಅವರು ಒಕ್ಕೂಟ ಸರ್ಕಾರದ ಸಪೋರ್ಟರ್ಸ್ ಏನಿದ್ದಾರೆ ಅವ್ರು ಮಾಡ್ತಿರೋಂಥ ದ್ವೇಷ ಭಾಷಣಗಳ ವಿರುದ್ಧ ಇವ್ರು ಫೈಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವರು ಕೇಂದ್ರ ಸರ್ಕಾರದ ಒಕ್ಕೂಟ ಸರ್ಕಾರದ ಗುರಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ಒಂದು ಸಮಯದಲ್ಲಿ ನಾವೆಲ್ಲರೂ ಸಹ APCR ಮತ್ತು ನದೀಮ್ ಅಂತ ಹೋರಾಟಗಾರರ ಜೊತೆ ನಿಲ್ಬೇಕಾಗಿದೆ. ವಿನಯ್ ಶ್ರೀನಿವಾಸ, ಅಡ್ವೊಕೇಟ್.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.